ಸರ್ ನೋಡಿ, ಯಲವಳ್ಳಿ ಗ್ರಾಮಕ್ಕೆ ಸೇರಿರೋದು ಸರ್ವೆ ನಂಬರ್ 60ರಲ್ಲಿ ಗುಂಡ್ತೋಪು ಇದೆ, 1.5 ಎಕರೆ ಗುಂಡ್ತೋಪು. ನಿರಂತರವಾಗಿ ಮರಗಳನ್ನೆಲ್ಲ ನಾಶ ಮಾಡ್ಕೊಂಡು ಒಂದೊಂದೇ ಒಂದೊಂದೇ ಎಲ್ಲ ಹಂತ ಹಂತವಾಗಿ ಕಟ್ ಮಾಡಿಕೊಂಡು ಇಲ್ಲೇ ವಾಸವಾಗಿರ್ತಕ್ಕಂಥ ನಮ್ಮ ಗ್ರಾಮಸ್ಥರೇ ಸೋಮಪ್ಪ ಅನ್ನೋರು, ಶಿವಣ್ಣ ಅನ್ನೋರು ಸೇರಿ ಎಲ್ಲ ಮರಗಳನ್ನ ಒಂದೊಂದೇ ಮಾರ್ಬಿಟ್ಟು ಯಾರಿಗೋ ಮಾರಾಟ, ಒಳ್ಳೆ ಬೆಳೆ ಬಾಳ್ತಕ್ಕಂಥ ಮರಗಳಿತ್ತು ಸರ್ಕಾರದ ಜಮೀನಲ್ಲಿ, ಗುಂಡ್ತೋಪಲ್ಲಿ ಎಲ್ಲವನ್ನು. 1.5 ಎಕರೆ ಸರ್ ಗುಂಡ್ತೋಪಿದು. ಮತ್ತೆ ಇನ್ನು ಆ ಕಡೆ ಒಂದ್ 2 ಎಕರೆ ಖರಾಬ್ ತೋಪಿದೆ. ಈ ಉದ್ದಕ್ಕೂ ಕಂಪ್ಲೀಟ್ ಆಗಿ ಎಲ್ಲ ಕೊಯ್ದಾಕಿದೆ, ಎಲ್ಲ ಕಾಣ್ತಾ ಇದೆ ನೋಡಿ ಸರ್. ದಿಮ್ಮೆಗಳು ಎಲ್ಲ ಫುಲ್ಲು ಬೆಲೆ ಬಾಳದ ಎಲ್ಲಾ ಮರಗಳು ಇದ್ವು, ಶ್ರೀಗಂಧ ಮರಗಳು ಇದ್ವು, ಇನ್ನೊಂದು ಮರ ಇತ್ತು, ಎಲ್ಲಾ ಮರಗಳು ಇತ್ತು. ಇದೇ ರೀತಿ ಎಲ್ಲ ಒಂದು ಸ್ವಲ್ಪ ಸ್ವಲ್ಪನೇ ಮರಗಳನ್ನೆಲ್ಲ ಕೊಯ್ಕೊಂಡು ಇದನ್ನ ಜಮೀನ ಆಕ್ಯುಪೈ ಮಾಡ್ಕೊಂಡಿದ್ದಾರೆ. ಇದ್ರ ಈ ಪರವಾಗಿ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ಅದೇ ಸಂಬಂಧಪಟ್ಟಿದ್ದು ಪಾಣಿ ಇದು, ಎರಡು ಪಾಣಿ ಇದ್ದಾವೆ. ಇದೇ ಸಂಬಂಧಪಟ್ಟಂಗೆ ನಾವು ತಹಸೀಲ್ದಾರ್ ಮೇಡಮ್ಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಸೆಕ್ರೆಟರಿ ಅವರಿಗೆ ಮತ್ತೆ RIಗೆ ಇಬ್ರಿಗೂ ಕಂಪ್ಲೇಂಟ್ ಕೊಟ್ಟಿದ್ರೆ ಅವರು ಒಂದು ಲಿಖಿತವಾಗಿ ಬರೆದು ಅವರು ಒಂದು ಕಂಪ್ಲೇಂಟ್ ಮಾಡ್ತೀರಿ. ಯಾರು ತಪ್ಪಿಸುತ್ತಿದ್ದಾರೋ ಅವ್ರಿಗೆ ಶಿಕ್ಷೆ ಆಗುವಲ್ಲಿ ನಾವು ಕೋರಿದ್ದೀರಿ ಅವ್ರನ್ನ. ಅವ್ರೇನ್ ಮಾಡ್ತಾರೆ ಮುಂದಕ್ಕೆ ಕ್ರಮ ಏನ್ ತಗೊಂತಾರೆ ಅನ್ನೋದನ್ನ ನಾವು ಲಿಖಿತವಾಗಿ ಅವ್ರ ಹತ್ರ ತಗೊಂಡಿದ್ದೀರಿ, ನಾವು ಅರ್ಜಿನೂ ಕೊಟ್ಟಿದ್ದೀರಿ, ಮೇಡಮ್ ಭರವಸೆ ಕೊಟ್ಟಿದ್ದಾರೆ. ನಿಮ್ಮ ಮುಖಾಂತರ ನಾವು ಇದನ್ನ ನಾವೊಂದು ಆಗ್ರಹ ಮಾಡ್ತಾ ಇದೀವಿ. ಇದೇ ತಾಲೂಕು Mulbagal ತಾಲೂಕು ಯಲವಳ್ಳಿ ಗ್ರಾಮ, ಅಂಬ್ಲಿಕಲ್ ಪಂಚಾಯತಿಗೆ ಸೇರಿರೋದು. ಸರ್ವೆ ನಂಬರ್ 60ರಲ್ಲಿ 57ರಲ್ಲಿ ಇದೇ ರೀತಿಯಾಗಿ ಕೊಯ್ದಾರೆ. ಇದೇ ಸಂಬಂಧಪಟ್ಟ ಜನ ಇದೇ ಕೆರೆ ಅಂಗಳದಲ್ಲಿ ಏನಿದೆ ನೋಡಿಸ್ರಲ್ಲ, ಆಗ್ಲೇ ನೋಡ್ಕೊಂಡ್ ಬಂದ್ರೆ ನೀವು ಕೆರೆ ಅಂಗಳ ಫುಲ್ ಏನಿದೆಯೋ ಕಂಪ್ಲೀಟ್ ಆಗಿ ಅವರೇ ಅಕ್ವಾರಿ ಮಾಡ್ಕೊಂಡು ಅಲ್ಲಿರೋ ಮರಗಳನ್ನೆಲ್ಲ ಕೊಯ್ಕೊಂಡು ನಿರಂತರವಾಗಿ ಇದೊಂದು 50-60 ವರ್ಷದಿಂದ ನಡೀತಾ ಇರ್ತಕ್ಕಂಥ ಮರಗಳನ್ನ ಮರಣವು ಮಾಡಿ ಮರಗಳನ್ನ ಎಲ್ಲ ನೀಟಾಗಿ ಉದ್ದೇಶಪೂರ್ವಕವಾಗಿ ಕೊಯ್ದು ಎಲ್ಲ ಮಾರಾಟ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಇವರು ಮಾಡಿದ್ದಾರೆ. ಈ ಶಿವಣ್ಣ ಅನ್ನೋರು ಹರಾಜು ತಕೊಂಡಿದ್ದಾರಂತೆ. ಏನೋ ಮರ ಕೊಯ್ದ್ಕೊಂಡು ಹೋಗಿರೋರು ಗೊಲ್ಲಳ್ಳಿ ಶಿವಣ್ಣ ಅಂತ ಹೇಳ್ಬಿಟ್ಟು ಅವ್ರನ್ನ ಫಸ್ಟ್ ಅರೆಸ್ಟ್ ಮಾಡ್ಬೇಕು. ಅವ್ರನ್ನ ಗುಂಡುತೋಪನ ಹೆಂಗ್ ಕೊಯ್ದ್ರು ಅವ್ರು, ಏನೋ ಅವ್ರಿಗೆ ಯಾಕೆ ಅವ್ರಿಗೆ ಅನುಭವ ಇರ್ಲಿಲ್ವಾ, ಇಲ್ಲ ಹರಾಜ್ ಮಾಡ್ಕೊಂಡ್ ಬರ್ಬೇಕು, ಇಲ್ಲ ಪರ್ಮಿಷನ್ ತಕೊಬೇಕು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವುದೇ ಪರ್ಮಿಷನ್ ಇಲ್ಲ, ಏನು ಇಲ್ದಿರಾನೆ ಈ ತರ ಮಾಡೋದಕ್ಕೆ ಇವ್ರಿಗೆ ಯಾರು ಅಧಿಕಾರ ಕೊಟ್ರು? ಊರಲ್ಲಿ ನಾವೆಲ್ಲ ಇದ್ರಿ, ಗ್ರಾಮಸ್ಥರು ಇದಾರೆ, ಎಲ್ಲರೂ ಇದಾರೆ, ಎಲ್ಲರೂ ಬಿಟ್ಟು ಅವರೆಲ್ಲ ಒಂದೊಂದಾಗಿ ಅವ್ರು ದೊಡ್ಡ ದೊಡ್ಡವರು ಒಳಗಡೆ ಒಳಗಡೆನೆ ವ್ಯವಹಾರ ಮಾಡ್ತಾರೆ. ಮತ್ತೊಂದು ಮಗದೊಂದು ಯಾರು ಸಣ್ಣ ಪುಟ್ಟ ಯಾರಾದ್ರೂ ಕೂಲಿನಲ್ಲಿ ಮಾಡ್ಕೊಂಡವರು ಏನೋ ಮಣ್ಣು ಗಿಣ್ಣು ತಕೊಂಡ್ರೆ ಕೆರೆಯಲ್ಲಿ ಅವ್ರು ಕಂಪ್ಲೇಂಟ್ ಮಾಡೋದು, ತಹಸೀಲ್ದಾರ್ ಕರ್ಸೋದು, RI ಹೇಳೋದು, ಸೆಕ್ರೆಟರಿ ಕೇಳೋದು ಎಲ್ಲ ಮಾಡ್ತಾರೆ. ಇಂಥ ವಿಷಯದಲ್ಲಿ ಅವ್ರಿಗೆ ಗೊತ್ತಾಗಿಲ್ವಾ? ಈಗ ಅವರೇ ಖುದ್ದಾಗಿ ನಿಂತು ವಿಜಯ್ ಕುಮಾರ್ ಅನ್ನೋನ್ಗೆ ಎಲ್ಲಾ ಗೊತ್ತು ಈ ವಿಷಯಗಳು. ಈ ವಿಜಯ್ ಕುಮಾರ್ ಅನ್ನೋನೇ ಉದ್ದೇಶಪೂರ್ವಕವಾಗಿ ಜಮೀನನ್ನ ಕಬಳಿಸ್ಬೇಕು, ಈ ಜಮೀನ್ ತಿನ್ಬೇಕು ಅಂತ ಹೇಳ್ಬಿಟ್ಟು ಇದನ್ನ ಜಮೀನ ಅವ್ರ ಪಕ್ಕಕ್ಕಿರೋ ಅಲ್ಲೋ ಇರ್ತಕ್ಕಂಥ ಜಮೀನ ಇದಕ್ಕೆ ಸೇರ್ಸ್ಕೊಂಡು ಎಲ್ಲ ಒಂದೇ ಒಗ್ಗಟ್ಟಾಗಿ ಮಾಡಿ ಈ ಜಮೀನ್ ಹಾಳು ಮಾಡಿ ಇದೇ ರೀತಿ ಎಲ್ಲ ಕೊಯ್ದಿದ್ದಾರೆ. ಇನ್ನು ಮುಂದಕ್ಕೂ ಇದೆ, ಬೇಕಾದ್ರೆ ಬನ್ನಿ ನೋಡಿ ಬನ್ನಿ ಸರ್ ನೀವೇ.
ಸುಮಾರು ಎಷ್ಟು ಮರಗಳಿತ್ತು, ಎಷ್ಟು ಮರಗಳು ಕಟಾವು?
ಸರ್ ಸುಮಾರು ಮರಗಳು ಒಂದು ನೂರಲ್ಲ ಒಂದು 200 ಮರಗಳಿತ್ತು ಸರ್. ನಾನು ನೋಡಿದಾಗ ನನ್ಗೆ ಬಂದಾಗ ಇಲ್ಲಿ ಕೊಯ್ದಿರೋ ಬುಡ್ಗ್ಲೇ ಇದಾವೆ ಸರ್, 100-150 ಬುಡ್ಗಳಿದಾವೆ. ಒಂದು 200 ಮರ ಗಂಟೆ ಇಲ್ಲಿತ್ತು ಈ ತೋಪಲ್ಲಿ. ಇನ್ನೊಂದು ಸರ್ವೆ ನಂಬರ್ ಇದೆ ಖರಾಬ್ ಗೌರ್ಮೆಂಟ್ ಅದ್ರಲ್ಲೂ ಒಂದು 20-30 ಮರ ಕೊಯ್ದಾಕೋರೆ ನಿನ್ನೆ. ಅದನ್ನ ನಿಲ್ಸಿದ್ರಿ ನಾವು. ನಿಲ್ಸು ಫಾರೆಸ್ಟ್ ಅವರಿಗೆ ನಾವು ಸಂಬಂಧಪಟ್ಟವರಿಗೆ ಅವ್ರಿಗೂ ಕಂಪ್ಲೇಂಟ್ ಮಾಡಿದಾಗ ಫಾರೆಸ್ಟ್ ಅವ್ರು ಬಂದು ಆಕ್ಷನ್ ತಗೊಂಡು ನಿನ್ನೆ ನೈಟ್ ಎಲ್ಲ 9 ಗಂಟೆ ಗಂಟೆ ಇದ್ದು ಖುದ್ದಾಗಿ ಅವರೆಲ್ಲ ಇದ್ದಿದ್ದೆಲ್ಲ ಮೆಟೀರಿಯಲ್ ಎಲ್ಲ ತಗೊಂಡೋಗಿ ಅವ್ರ ಆಫೀಸಲ್ಲಿ ಹಾಕೊಂಡು ಅವ್ರ ಮೇಲೆ FIR ಮಾಡಿದ್ದಾರಂತೆ. ಅವ್ರೇನಿದೆ ಕ್ರಮ ಜರುಗಿಸ್ತಾರೆ. ಈಗ ನಂಗ್ಲಿ ಪೊಲೀಸ್ ಸ್ಟೇಷನ್ ಅಲ್ಲೂ ಕಂಪ್ಲೇಂಟ್ ಕೊಟ್ಟಿದ್ರು ಇದೇ ಪರವಾಗಿ. ಅವ್ರೇನು ಆಕ್ಷನ್ ತಗೊಂತಾರೋ, ತಹಸೀಲ್ದಾರ್ ಮೇಡಮ್ ಏನ್ ಹೇಳ್ತಾರೋ ಅದ್ರ ಮುಖಾಂತರವಾಗಿ ಇವಾಗ ಇದು ಪ್ರೊಸೀಜರ್ ನಡೀತದೆ. ನಿಮ್ ಮುಖಾಂತರ ಒಂದು ನಮ್ಮ ಮನವಿ ಏನಂದ್ರೆ, ನೆಕ್ಸ್ಟ್ ಏನಾದ್ರೂ ಇದಕ್ಕೆ ಅವ್ರೇನು ಫರ್ದರ್ ಏನು ತಕೊಂಡಿಲ್ಲ ಅಂತ ಹೇಳಿದ್ರೆ ಅದನ್ನ ನಿಮ್ ಮುಖಾಂತರವಾಗಿ ನಾವು ಕೇಳ್ತಾ ಇದ್ದೀರಿ. ನೆಕ್ಸ್ಟ್ ನಾವು ಉಗ್ರ ಹೋರಾಟ ಮಾಡ್ತೀರಿ ಅಂತ ನಾವು ಇದು ಮುಂದೆ ಎಚ್ಚರಿಕೆ ಕೊಡ್ತಾ ಇದೀರಿ. ತಹಸೀಲ್ದಾರ್ ಮೇಡಮ್ಗಾಗ್ಲಿ ಇಲ್ಲ ಸೆಕ್ರೆಟರಿಗೆ, RIಗೆ, ಈ ಸಂಬಂಧಪಟ್ಟದ ಇಲಾಖೆಗೆ ಎಲ್ಲರಿಗೂ ನಾವು ಹೇಳ್ತಾ ಇದ್ದೀರಿ.
ಈಗ ಇಷ್ಟೆಲ್ಲ ನಡೀತಾ ಇರ್ಬೇಕಾದ್ರೆ ಕಂದಾಯ ಇಲಾಖೆಗೆ ಆಗ್ಬೋದು, ಅರಣ್ಯ ಇಲಾಖೆ ಅದ್ರ ಗಮನಕ್ಕೆ ಬಂದಿರ್ಲಿಲ್ವಾ ಇಷ್ಟು ದಿನ?
ಸರ್, ನಮ್ಗೆ ಅದೊಂದು ಅನುಮಾನ ಇದೆ, ಡೌಟ್ ಇದೆ, ಯಾಕಿಲ್ಲ ಇವ್ರಿಗೆ ಇನ್ಫಾರ್ಮೇಶನ್. ಈಗ ರೌಂಡ್ಸ್ ಆಗ್ತಾನೆ ಇರ್ತಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟ ಚಂದ್ರಪ್ಪ ಅಂತಿದ್ದಾರೆ ಗಾಡಿಯಲ್ಲಿ, ಅವರು ಆಗ್ತಾನೆ ಇರ್ತಾರೆ. ಅದೇನು ಮಾಡ್ತಾರೆ ಏನೋ ಗೊತ್ತಿಲ್ಲ, ಒಳಗೊಳಗೆ ಏನಾದ್ರು ಅಡ್ಜಸ್ಟ್ಮೆಂಟ್ ಇದಾವ ಅನ್ನೋದು ನಮಗೂ ಒಂದು ಅನುಮಾನ ಇದೆ. ಇಷ್ಟು ದಿವಸ ನಾನು ಇದೇ ರೀತಿ ಇದೇ ಊರಿಗೆ ಸಂಬಂಧಪಟ್ಟದ, ನಾನು ನಮ್ದು ಪಕ್ಕದಲ್ಲಿ ಗದ್ದೆ ಇತ್ತು, ಗದ್ದೆ ಉಳುಮೆ ಮಾಡ್ಸಕ್ ಬಂದಾಗ ಈ ಸಂದರ್ಭದಲ್ಲಿ ನಾನು ನೋಡಿ ನಾನು ನಿಲ್ಲಿಸಿ ನಾನು ಮಾತಾಡಿ ಇವಾಗ ಮಾಡಿದ್ದಕ್ಕೆ ನನ್ನ ಮೇಲೇನೋ ಹಳ್ಳಿ ಮಾಡೋದಕ್ಕೆ ಒಳಗಾದ್ರು ಅವರು. ನನ್ನ ಹತ್ರ ವಿಡಿಯೋ ಸಮೇತಗಳು ಇದ್ದಾವೆ, ನನ್ನ ಮೇಲೆ ಮಾತಾಡಿರೋದು, ದೌರ್ಜನ್ಯ ಮಾಡಿರೋದು. ಅವ್ನು ಕೇಳಿದ್ದಕ್ಕೆ ಹೇಳಿದ್ರೆ ಅವ್ರು ಮಾರಿದ್ದಾರೆ, ಅವ್ರ ಜಮೀನು ಅವ್ರು ಕೊಯ್ಕೊಂತಾರೆ ಅಂತ ಹೇಳ್ಬಿಟ್ಟು ಅಂತ ನಮ್ಮ ಮೇಲೆ ಒಂದು ಇದು ಮಾಡಿದೆ ಸರ್. ಅದಕ್ಕೆ ನಾವು ಇದೇ ರೀತಿ ಸೇರಿ ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ ನಾವು ಒಂದು ನಾಲ್ಕೈದು ಜನ ಸೇರ್ಬಿಟ್ಟು ತಗೊಂಡೋಗಿ ವಿಡಿಯೋ ಇದನ್ನ ವಿಡಿಯೋಸ್ ಮಾಡ್ಕೊಂಡು ಫೋಟೋಸ್ ಮಾಡ್ಕೊಂಡು ತಗೊಂಡೋಗಿ ತಹಸೀಲ್ದಾರ್ ಮೇಡಮ್ಗೆ ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಬಂದಿರ್ತಾರೆ ಇವತ್ತು.
ಈಗಾಗ್ಲೇ ಆಗ್ಲೇ ಒಂದು ಮಾತು ಹೇಳಿದ್ರೆ ನೀವು ಯಾರೋ ಪರ್ಮಿಷನ್ ತಗೊಂಡು ಮರಗಳನ್ನ ಕಟಾವು ಮಾಡ್ತಾ ಇದಾರೆ ಅಂತ, ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ, ಯಾರಿಗೆ
ಅದು ಅದನ್ನ ಹೇಳ್ತಾನೆ ವಿಜಯ್ ಕುಮಾರ್ ಅನ್ನೋ ಹೇಳ್ತಾನೆ, ನಮ್ಗೆ ತಹಸೀಲ್ದಾರ್ ಮೇಡಮ್ ಅವರು ಲೆಟರ್ ಕೊಟ್ಟಿದ್ದಾರೆ, ಹಕ್ಕುಪತ್ರ ಕೊಟ್ಟಿದ್ದಾರೆ, ಇದು ನಮ್ದಿದು ಜಮೀನು, ನಾವು ಪಕ್ಕದಲ್ಲಿ ಅಕ್ಕಪಕ್ಕ ಇದ್ದಾರೆ ಅಂತ. ಮತ್ತೆ ನಮ್ಮೂರು ದೊಡ್ಡ ಹೆಸರು ಇಬ್ರು ಸೋಮಣ್ಣ ಅಂತ ಒಬ್ಬರು ಇದ್ದಾರೆ, ಅವ್ರಿಗೆ ಕೇಳಿದ್ರೆ ಅವ್ರು ಬಂದಿದ್ರು ಇಲ್ಲಿಗೆ, ನಾನೇನ್ ಬರಕ್ ಕೇಳಲಿಲ್ಲ ಅವ್ರಿಗೆ. ಸೋಮಣ್ಣ ಅವರು ಇಲ್ಲಿಗೆ ಬಂದಿದ್ದಾಗ ಅವರೇ ಹೇಳ್ತಾರೆ, ಅಕ್ಕಪಕ್ಕ ಇರೋ ಜಮೀನುಗಳು ಅವ್ರು ಸಂಬಂಧಪಟ್ಟಿದ್ದು ತೋಪುಗಳು ಅವರೆಲ್ಲ ಕೊಯ್ಕೋಬಹುದು, ಅದಕ್ಕೇನು ಯಾರೇನು ಅಬ್ಜೆಕ್ಷನ್ ಮಾಡೋ ಅವಶ್ಯಕತೆ ಇಲ್ಲ, ನಾವು ಅವ್ರದ್ದು ಜಮೀನ್ ಪಕ್ಕದಲ್ಲಿದೆ, ಅವ್ರಿಗೆ ಸಂಬಂಧಪಟ್ಟಿದೆ. ಅಲ್ಲ ಅಣ್ಣ, ಇದು ಗುಂಡು ತೋಪ ಅಣ್ಣ, ಗುಂಡು ತೋಪಲ್ಲಿ ಹೆಂಗನ ಬಂದು ಕೊಯ್ತಾನೆ ಅಂದ್ರೆ, ಅಯ್ಯ ಗುಂಡು ತೋಪ ಏನು ಅವ್ರು 60 ವರ್ಷಗಳಿಂದ 70 ವರ್ಷಗಳಿಂದ ಅವರೇ ಇದಾರಪ್ಪ ಪೊಸಿಷನ್ ಅಲ್ಲಿ ಅಂತ ಅವ್ರು ಹೇಳ್ತವ್ರೆ ಸರ್. ನಾವು ನಮ್ಗೆಲ್ಲ ವಯಸ್ಸಲ್ಲಿ 30-35 ವರ್ಷ ವಯಸ್ಸಾಗಿದೆ, ಆವಾಗಿಂದನೂ ಗುಂಡು ತೋಪು ಅವಾಗ ಯಾವ ಕೊಯ್ದಿಲ್ಲ. ಈ ಪಕ್ಕದಲ್ಲೇ ಒಬ್ರು ಮೆಂಬರ್ ಇದ್ರು ಸೀನಪ್ಪ ಅಂತ. ಆ ಸೀನಪ್ಪ ಮೊನ್ನೆ ರೀಸೆಂಟ್ ಆಗಿ ಒಂದು ತಿಂಗಳಾಯ್ತು ತೀರ್ಕೊಂಡ್ಬಿಟ್ರು. ಆ ತೀರ್ಕೊಂಡಾಗಿಂದನೇ ಪಾಪ ಈ ಮರಗಳಿಗೂ ಆಯುಸ್ ಮುಗ್ದೋಗಿ ಅವರು ಇಲ್ಲ ಅಂತ ಹೇಳ್ಬಿಟ್ಟು ಕೊಯ್ದ್ಬಿಟ್ರು. ಅವರು ಮೆಂಬರು, ಮಾಜಿ ಮೆಂಬರ್ ಊರಲ್ಲಿ.
ದಾಖಲೆಗಳು ಏನಂತ ಹೇಳುತ್ತೆ, ಅವ್ರ ಹೆಸರಲ್ಲಿ ಬರುತ್ತೆ, ಏನಂತ ಬರುತ್ತೆ?
ಸರ್, ದಾಖಲೆಗಳಲ್ಲಿ ಎಲ್ಲಾ ರೀತಿಯಲ್ಲೂ ಗೌರ್ಮೆಂಟ್ ಅಲ್ಲೇ ಇದೆ ಸರ್. ಗೋಮ ಇದು ಬೀಳು ಇದು ಖರಾಬು ತೋಪು ಅಂತ ಬರ್ತಾ ಇದೆ, ಮತ್ತೆ ಖರಾಬು ಅಂತ ಬರ್ತಾ ಇದೆ ಸರ್, ಸರ್ಕಾರಿ ಬೀಡು ಅಂತ ಬರ್ತಾ ಇದೆ. ಎಲ್ಲಾ ಗೌರ್ಮೆಂಟ್ ಸಂಬಂಧಪಟ್ಟ ದಾಖಲೆಗಳಿದೆ, ಎರಡು ಪಾಣಿಯಲ್ಲೂ ಅಷ್ಟೇ ಸರ್.
ಒಟ್ಟಾರೆಯಾಗಿ ನೀವು ನಿಮ್ಮ ಒಂದು ಉದ್ದೇಶ ಏನು, ನಿಮ್ಗೆ ಏನಾಗ್ಬೇಕು ಇದ್ರ ಪರ?
ಸರ್, ನಮ್ಮ ಉದ್ದೇಶ ಒಂದೇ ಸರ್, ಈಗ ಮರಗಳು ಯಾರೇ ಕಟ್ ಮಾಡಿದ್ರು ತಪ್ಪು. ಈಗ ನಮ್ಮ ಜಮೀನಲ್ಲಿರೋ ಮರಗಳನ್ನ ನಾವು ಏನೋ ಹರಾಜು ಮಾಡಿ ಮಾರಿ ಏನೋ ದುಡ್ಡು ಮಾಡ್ಕೊಂಡ್ಬಿಡ್ತೀರಿ. ಅಟ್ಲೀಸ್ಟ್ ನಾವು ಗೌರ್ಮೆಂಟ್ ಜಮೀನಲ್ಲಿ ಇರ್ತಕ್ಕಂಥದ್ದು, ಗುಂಡ್ತೋಪಲ್ಲಿ ಇರ್ತಕ್ಕಂಥದ್ದು ಉಳಿಸ್ಬೇಕು ಅನ್ನೋದು. ಇದೇ ರೀತಿಯಲ್ಲಿ ಇದಕ್ಕಿಂತ ಒಂದು 5 ವರ್ಷ ಹಿಂದಿನ ನಾವು ಹೋರಾಟ ಮಾಡಿ, ಅಲ್ಲಿ ಹುಣಸೆ ಮರ ಇದೆ ಊರು ಗುಂಡ್ತೋಪ್ ಹತ್ರ, ಇನ್ನೊಂದು ಗುಂಡ್ತೋಪು ಊರ್ ಪಕ್ಕದಲ್ಲಿ ಆ ಮರಗಳು ಕಟ್ ಮಾಡಿದೀರಾ, ಅಲ್ಲಿ ಇರ್ತಕ್ಕಂಥವ್ರಿಗೆ ಕೆಳಗಡೆ ಬೇಕಾದ್ರೆ ನೀವು ವಾಸ ಆಗ್ರಿ, ಮರಗಳು ಕಟ್ ಮಾಡ್ಬಿಡ್ರಿ ಯಾವುದೇ ಕಾರಣಕ್ಕೂ, ಯಾಕಂದ್ರೆ ಪಕ್ಷಿಗಳು ಪ್ರಾಣಿಗಳು ಅದ್ರ ಮೇಲೆ ವಾಸ ಮಾಡ್ತಾ ಇರ್ತವೆ ಅಂತ ನಮ್ಮ ಉದ್ದೇಶ ಅಷ್ಟೇ ಸರ್.
ಈಗ ನಿಮ್ಗೆ ತಾಲೂಕು ದಂಡಾಧಿಕಾರಿಗಳು ಮತ್ತೆ ಕಂದಾಯ ಇಲಾಖೆಯಿಂದ ನಿಮ್ಗೆ ಏನ್ ಭರವಸೆ ಸಿಕ್ಕಿದೆ, ಏನ್ ಹೇಳಿದ್ದಾರೆ ನಿಮ್ಗೆ?
ಸರ್, ಅದೇ ಮೇಡಮ್ ಅವ್ರು ಬೆಳಗ್ಗೆ ಹೋಗಿ ಕೊಟ್ಟಾಗ ಅವರು ತಪ್ಪಿತಸ್ಥರು ಯಾರಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡ್ತೀರಿ, ಅವ್ರಿಗೆ ಕಠಿಣ ಕ್ರಮ ಜರುಗಿಸ್ತೀವಿ ನಾವು ಅವ್ರ ಮೇಲೆ. ನಾವು ಆಲ್ರೆಡಿ ಇವಾಗ ನಾವು ಸೆಕ್ರೆಟರಿಗೆ ಹೇಳಿದಿರಿ, RIಗೂ ಹೇಳಿದಿರಿ. ಹೋಗ್ಬಿಟ್ಟು ಅವ್ರ ಮೇಲೆ ಯಾರಿದೆ ಮಾಜರ್ ಮಾಡ್ಕೊಂಡು, ಊರ್ ಮಾಜರ್ ಮಾಡ್ಕೊಂಡು ಯಾರು ಕಟಾವು ಮಾಡಿದಾರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಆಕ್ಷನ್ ತಗೊಂತೀರಿ. ನೀವು ಲಿಖಿತವಾಗಿ ನಮ್ಗೆ ಬರ್ಕೊ ಕೊಡಿ, ಯಾರೇ ಇದ್ರಲ್ಲಿ ಇನ್ವಾಲ್ವ್ ಇರಲಿ ನಾವು ಬಿಡೋದಿಲ್ಲ.
ಸುಮಾರು ಇಲ್ಲಿ ಇದ್ದಂತ ಸಂಪತ್ತು ಎಷ್ಟು ಬೆಲೆ ಬಾಳಬಹುದು ಸರಿ ಸುಮಾರು?
ಸರ್, ನಮ್ಗೆ ಅಷ್ಟೊಂದು ಬಳೆ ಕಟ್ಟಕ್ಕೆ ಆಗಲ್ಲ, ಆ ರೀತಿ ಇತ್ತು. ಇದ್ರೂ ಇರ್ಬೋದು, ಒಂದು 20 ಲಕ್ಷ ಗಂಟೆ ಇರ್ಬೋದು ಸರ್.
ಅಷ್ಟೊಂದು ಬೆಲೆ ಬಾಳುವಂತ ಸಂಪತ್ತು ಇವಾಗ ಖಾಲಿ ಆಗಿದೆ.
ಖಾಲಿ ಆಗಿದೆ, ಎಲ್ಲ ಖಾಲಿ ಆಗಿದೆ. ನೀವೇ ನೋಡ್ತಾ ಇರ್ತಾವ, ಏನು ಮುಂದ್ಗಡೆ ಕಾಣ್ತಾ ಇದೆಯೋ ಅದೇ ಕಾಣ್ತಾ ಇದೆ. ಶ್ರೀಗಂಧ ಮರ ಸಮೇತ ಇತ್ತು, ಅದೇ ಜಾತಿಗೆ ಸೇರಿದ್ದು. ಎಷ್ಟು ದಪ್ಪ ಇದ್ದು ಏನಂತ ಗೊತ್ತಿಲ್ಲ ನಮ್ಗೆ. ಇದ್ರಲ್ಲಿ ಯಾರು ಬರೋಕ್ಕೇನು ಇದು ಮಾಡ್ತಾ ಇರ್ಲಿಲ್ಲ, ಧೈರ್ಯ ಮಾಡ್ತಾ ಇರ್ಲಿಲ್ಲ, ಯಾಕಂದ್ರೆ ಗೌರ್ಮೆಂಟ್ಗೆ ಸಂಬಂಧಪಟ್ಟಿದ್ದು ಅಂತ ಹೇಳ್ಬಿಟ್ಟು.
ಈ ಒಂದು ಕಟಾವು ಪ್ರಕ್ರಿಯೆ ಎಷ್ಟು ಒಂದಿನ ಅಲ್ಲಿ 2 ದಿನ ನಡೀತೆ?
ಸರ್, ಇಲ್ಲ, ನಿರಂತರವಾಗಿ ಅವರು ಹಂತ ಹಂತವಾಗಿ ಮಾಡ್ಕೊಂಡ್ ಬಂದಿದ್ದಾರೆ ಈ ಒಂದು ತಿಂಗಳಿಂದ. ಸರ್ ನೋಡಿ ಸರ್, ನೀವು ನೋಡ್ತಾ ಇದ್ದೀರಾ ಸ್ಥಳದಲ್ಲಿ ಇದೇ ನಿನ್ನೆ ಬಂದು ಅರಣ್ಯ ಇಲಾಖೆಯವರು ಮಾರ್ಕಿಂಗ್ ಮಾಡಿ ಸ್ಥಳದಲ್ಲಿ ಸಿಕ್ಕಂತ ಇದು ಸಂಬಂಧಪಟ್ಟ ಮಾಲನ್ನ ಸೀಸ್ ಮಾಡಿ ಈ ಕೂಡಲೇ ನಿನ್ನೆ ನೈಟ್ ಅಲ್ಲಿ ಸಾಗಿಸಿದ್ದಾರೆ. ನೋಡಿ, ಇದೇ ರೀತಿ ಎಲ್ಲಾ ನಂಬರ್ಗಳಿಗೂ ಎಲ್ಲಾ ಮರಕ್ಕೂ ಒಂದೊಂದು ನಂಬರ್ ಅನ್ನ ಹಾಕಿದ್ದಾರೆ, ಎಲ್ಲಾ ಮಾಲನ್ನ ಸೀಸ್ ಮಾಡಿದ್ದಾರೆ. ಇದೇ ಸಂಬಂಧಪಟ್ಟಾಗೆ ನಾವು ಗ್ರಾಮಸ್ಥರ ಸೇರಿ ಮನವಿ ಮಾಡ್ತಾ ಇದ್ದೀರಿ. ಏನಂತ ಮನವಿ ಮಾಡ್ತಾ ಇದ್ದೀರಿ ಅಂದ್ರೆ, ಇದೇ ರೀತಿ ಆಗ್ತಾ ಇದೆ ನಿರಂತರವಾಗಿ ಒಂದು ತಿಂಗಳಿಂದ ಕೊಯ್ಕೊಂಡು ಇದನ್ನ ಎಲ್ಲಾ ಈ ನೆಲಸಮ ಮಾಡಾಕಿದ್ದಾರೆ ಮರಗಳನ್ನ. ಹಂಗಾಗಿ ನಾವು ಗ್ರಾಮಸ್ಥರು ಏನೋ ಸಂಬಂಧಪಟ್ಟ ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ಕೂಡಲೇ ಬಂದು ಸರ್ವೆ ಮಾಡಿ ಬಂದೋಬಸ್ತ್ ಮಾಡಿ ಕೊಡ್ಬೇಕಂತೇಳಿ, ಇನ್ನೊಂದು ಸರಿ ಯಾರೋ ರೀತಿ ಈ ತರ ಕೆಲಸ ಮಾಡದಿರೋ ರೀತಿ ಅವರಿಗೆ ಶಿಕ್ಷೆಯನ್ನು ಸಮೇತ ಕೊಡಬೇಕು. ಅವ್ರನ್ನ ಕಾನೂನುಬದ್ಧವಾಗಿ ಏನಿದೆಯೋ ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡಿ ಅವ್ರನ್ನ ಕಾನೂನುಬದ್ಧವಾಗಿ ಅವ್ರನ್ನ ಶಿಕ್ಷೆ ಕೊಡಿಸಿ ಒಳಪಡಿಸಿ, ಇದೇ ರೀತಿ ಯಾವುದೇ ರೀತಿ ನಡೀತೀರಾ ಎಲ್ಲಾ ಗುಂಡುತೋಪುನ ಮತ್ತೆ ಖರಾಬುನ ಹದ್ಬಸ್ತ್ ಮಾಡಿ ಸರ್ವೆ ಮಾಡಿಸಿ ಯಾರು ಬರ್ದೇ ಇರಂಗೆ ಒಂದು ಜವಾಬ್ದಾರಿಯನ್ನ ತಗೋಬೇಕು ತಮ್ಮಲ್ಲಿ ಅಂತೇಳಿ ತಹಸೀಲ್ದಾರ್ ಮೇಡಮ್ಗೆ ಮತ್ತೆ ಸರ್ ರೆವಿನ್ಯೂ ಸೆಕ್ರೆಟರಿಗೆ, RIಗೆ ನಾವು ಮನವಿ ಮಾಡ್ತಾ ಇದೀವಿ ಸರ್, ಗ್ರಾಮಸ್ಥರೆಲ್ಲ ಸೇರಿ.